ಎಲ್ಲರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನಲ್ಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಜೇನು ಕೃಷಿಯ ಬಗ್ಗೆ ಶ್ರೀಯುತ ರಮೇಶ್ ಜೋಶಿ ಅವರು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮುಂದುವರಿದ ಭಾಗದಲ್ಲಿ ಜೇನು ಪೆಟ್ಟಿಗೆಯೊಳಗೆ ಜೇನು ಹುಳುಗಳ ಕಾರ್ಯವಿಧಾನವನ್ನು ತಿಳಿದುಕೊಳ್ಳೋಣ ಮತ್ತೆ ಶ್ರೀ ರಮೇಶ್ ಜೋಶಿ ಅವರೊಂದಿಗಿನ ಮಾತುಕತೆಯನ್ನು ಮುಂದುವರಿಸೋಣ. ಶ್ರೀ ರಮೇಶ್ ಜೋಶಿ ಅವರು ನಮಗಾಗಿ ಮತ್ತು ನಮ್ಮ ವೀಕ್ಷಕರಿಗಾಗಿ ಒಂದು ಜೇನು ಪೆಟ್ಟಿಗೆಯನ್ನು ತೆರೆದು ತೋರಿಸುತ್ತಿದ್ದಾರೆ.
ಇದೆಲ್ಲ ಗಂಡು ಮೊಟ್ಟೆಗಳು, ಇದು ಕೆಲಸಗಾರ ನೊಣಗಳ ಮೊಟ್ಟೆಗಳು.
ಹ್ಞೂ. ಹಾಂ ಹಾಂ.
ಗಂಡು ಮೊಟ್ಟೆ ಯಾವಾಗಲೂ ಲೆಕ್ಕಕ್ಕಿಂತ ಸ್ವಲ್ಪ ಉಬ್ಬಾಗಿರ್ತದೆ, ಇಲ್ಲಿ ಮೇಲೆ ಬಂದಿರ್ತದೆ ನೋಡಿ, ಈ ಥರ ಬಂದದ್ದೆಲ್ಲ ಗಂಡು ಮೊಟ್ಟೆಗಳು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ರಾಣಿ ನೋಡ್ಲಿಕ್ಕೆ ಸಿಕ್ಕಿದ್ರೆ ಒಳ್ಳೆಯದಿತ್ತು. ಇದು ಗಂಡು ನೊಣಗಳು, ಇದೆಲ್ಲ ಗಂಡು ನೊಣ, ಇದು ವರ್ಕರ್ಸು, ಇದೆಲ್ಲ ವರ್ಕರ್ಸು.
ಹ್ಞೂ
ಮತ್ತು ಇದರಲ್ಲಿ ಜೇನು ಗೂಡಿನೆಲ್ಲ ವಿಶೇಷತೆ ಏನಂದರೆ, ಗಂಡು ನೊಣ ಕೆಲಸವೇ ಮಾಡೋದಿಲ್ಲ, ಎಂಥದ್ದು ವೇಸ್ಟ್ ಅದು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಬೇಕಾಗ್ತದೆ. ಯಾಕೆಂದರೆ ಅಕ್ಟೋಬರ್ನಿಂದ ನವಂಬರ್ ಡಿಸೆಂಬರ್ವರೆಗೆ ಕುಟುಂಬ ವಿಭಜನಾ ಸಮಯ.
ಹ್ಞೂ ಹ್ಞೂ
ಆಗ ಏನಾಗ್ತದೆ ಅಂದರೆ, ರಾಣಿ ಹೊಸ ರಾಣಿ ಆಗುವಾಗ ಅದಕ್ಕೆ ಮೀಟ್ ಆಗಲಿಕ್ಕೆ ಗಂಡು ನೊಣ ಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಅಕ್ಟೋಬರ್ನಲ್ಲಿ ಗಂಡು ನೊಣಗಳನ್ನು ರೆಡಿ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ಪೆಟ್ಟಿಗೆಯಲ್ಲಿ ಗಂಡು ನೊಣವೇ ಇರುವುದಿಲ್ಲ, ಕೊಂದು ಬಿಡ್ತವೆ ಇದ್ದರು
ಹ್ಞೂ
ಕೊಂದು ಬಿಡ್ತವೆ ಅಂದ್ರೆ ಅವುಗಳೇ
ಹ್ಞೂ.
ಅವುಗಳೇ ಕೊಂದು ಬಿಡ್ತವೆ.
ಸೈನಿಕರು ಕೊಲ್ತಾರೆ,
ಹಾಂ,
ಸೈನಿಕರಂದ್ರೆ ವರ್ಕರ್ಸ್.
ವರ್ಕರ್ಸ್.
ವರ್ಕರ್ಸ್ ಹೌದು. ಪೆಟ್ಟಿಗೆಯಲ್ಲಿ 8 ಚೌಕಟ್ಟಿದ್ದಾಗ 8 ಚೌಕಟ್ಟು ನಮಗೆ ಮೂವ್ ಆದರೆ ಕೆಲಸ ಮಾಡಲಿಕ್ಕೆ ಸುಲಭ.
ಹ್ಮ್ ಹ್ಮ್
ಇಲ್ಲಿ ನಮಗೆ ಕಷ್ಟ ನೋಡಿ, ಈ ಬದಿಯಲ್ಲಿ ನೋಡಿ. ಚೌಕಟ್ಟನ್ನು ಎತ್ತುವಾಗಲೂ ಅಷ್ಟೇ, ಹೀಗೆ ನಾವು ಹಿಡಿದದ್ದು ಆಚೆ ಬದಿಯನ್ನು ನಾವು ನೋಡಬೇಕಾದ್ರೆ ಹೀಗೆ ಎತ್ತಬಾರದು.
ಹ್ಮ್ ಹಾಂ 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 ಹಾಂ
ಹೀಗೆ ಎತ್ತಿದರೆ ಇದು ಕಟ್ಟಾಗಿ ಬೀಳ್ತದೆ.
ಓ
ಅದಕ್ಕೆ ಹೀಗೆ ಮಾಡಿ ಹೀಗೆ ಮಾಡಬೇಕು.
ಓಕೆ.
ಇದು ಕಂಪ್ಲೀಟ್ ಜೇನು. ಇಲ್ಲಿವರೆಗೆ ಇದು ಜೇನೆ, ಇಷ್ಟು ಭಾಗಕ್ಕೆ ಜೇನು, ಇದು ಮೊಟ್ಟೆಗಳು, ಇದು ಅದಕ್ಕಿಂತ ಸ್ವಲ್ಪ ಎಳ್ತು ಮೊಟ್ಟೆಗಳು.
ಓ
ಈ ಖಾಲಿ ಇದ್ದದ್ರಲ್ಲಿದ್ದಂಥ ಕಡ್ಡಿ ಮೊಟ್ಟೆ ಅಂದರೆ ಇವತ್ತು ನಿನ್ನೆ ಇಟ್ಟಂಥ ಮೊಟ್ಟೆಗಳು.
ಹ್ಞೂ.
ನಮಗೆಲ್ಲರೂ ರಾಣಿ ಸಿಗ್ತದ ನೋಡು ಅಂತೇಳಿ ನಾನು ತಿರುಗಿಸಿ ತಿರುಗಿಸಿ ನೋಡುವುದು. ಈ ಪೆಟ್ಟಿಗೆ ಇದು ಇದು ಜೇನು, ಇದು ಜೇನು, ಇದಿಷ್ಟು ಜೇನು ಇದರಲ್ಲಿ.
ಈಗ ಇದು ಜೇನು ಫಾರ್ಮ್ ಆಗಿದೆ ಇಲ್ಲಿ.
ಇಲ್ಲಿ ಮಾತ್ರ ಮೊಟ್ಟೆ ನೋಡಿ, ಡಿಫರೆನ್ಸ್ ಗೊತ್ತಾಗ್ತದೆ ನಿಮಗೆ.
ಹಾಂ ಹಾಂ
ಇದರದ್ದು ಕಲರ್ ಬೇರೆ, ಇದರದ್ದು ಕಲರ್ ಬೇರೆ.
ಹೌದೌದು.
ಇದರಲ್ಲಿ ಮತ್ತೆ ನೋಡಿ ಗಂಡು ಮೊಟ್ಟೆ ಇಲ್ಲ, ಎಲ್ಲ ಇದು ವರ್ಕರ್ಸ್ ಬಿದ್ದ ಮೊಟ್ಟೆ,
ಓಕೆ. ಹ್ಮ್ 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 ರಾಣಿ ಇಷ್ಟರಲ್ಲಿ ಒಂದೇ ಇರೋದಾ?
ಒಂದೇ ಟೈಪ್ ಉಂಟು, ಉಬ್ಬಿ ಬರಲಿಲ್ಲ ಅದು. ಇದೊಂದು ಒಂದೇ ರಾಣಿ ಒಂದು ಪೆಟ್ಟಿಗೆಗೆ ಒಂದೇ, ಎರಡಾದರೆ ಕುಟುಂಬ ಹಾಳಾಯ್ತು ಅಂತೇಳಿ ಲೆಕ್ಕ.
ಇಷ್ಟು ಇದರಲ್ಲಿ? ಹ್ಮ್ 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 ಓ ಹ್ಮ್
ಅಲ್ಲಿ ಈ ಶಾಖದ ಅಡ್ಜಸ್ಟ್ಮೆಂಟಿಗಾಗಿ ಈ ಥರ ಮಾಡಿದರೆ ಪೆಟ್ಟಿಗೆಗೆ ಒಳಗಡೆ ಶಾಖ ನಿಲ್ತದೆ, ಇದನ್ನು ಬೇರೆ ನೊಣ ಬರೋದಿಲ್ಲ, ಗಾಳಿ ಆಡ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಗ್ಯಾಪ್ ಉಂಟಲ್ಲ, ಬೇಕಾದಷ್ಟು ಗಾಳಿ ಬರ್ತದೆ.
ಹಾ, ಹೌದೌದು ಹೌದು. ಹಾಂ ಹಾಂ.
ವಾತಾವರಣದಲ್ಲಿ ಅವುಗಳಿಗೆ ಪೆಟ್ಟಿಗೆಯಲ್ಲಿ ಅಡ್ಜಸ್ಟ್ಮೆಂಟ್ ಸಿಗ್ತದೆ ಒಳ್ಳೆಯದು.
ಹ್ಮ್ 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 ಹ್ಮ್.
ಇಲ್ಲದಿದ್ದರೆ ಮುಚ್ಚಳಕ್ಕೆ ಬಂದು ಕೂತ್ಕೊಳ್ತವೆ ಸೆಕೆ ಆದಾಗ.
ಹಾಂ.
ಮುಚ್ಚಳವನ್ನು ಹೀಗೆ ಮುಚ್ಚಿದ್ರೆ ಆಯಿತು. ಆನಂತರ ಮಳೆಯ ರಕ್ಷಣೆಗಾಗಿಯೂ ಆಗ್ತದೆ, ಎಲ್ಲದಕ್ಕೂ ಆಗ್ತದೆ.
ಹ್ಮ್ ಹ್ಮ್.
ಈ ಥರಕ್ಕೆ ಭದ್ರತೆ ಮಾಡಿಕೊಂಡ್ರೆ ತಲೆ ಬಿಸಿ ಇರುವುದಿಲ್ಲ.
ಮತ್ತೆ ಅದು ನೀರಿಡುದು ಇರುವೆ ಎಲ್ಲ ಬರಬಾರ್ದು ಅಂತವಾ?
ಹಾಂ ಹೌದು, ಕಾಲುಗಳಲ್ಲಿ ಹತ್ತಿ ಇರುವೆ ಬರುವ ಚಾನ್ಸಸ್ ಇರ್ತದೆ.
ಹಾಂ. ಹೋ ಹಾಂ ಹಾಂ ಹಾಂ.
ಅದಕ್ಕೆ ಆ ಥರ ಇಟ್ಟು ಬಿಟ್ಟರೆ ಮತ್ತೆ ಅದಕ್ಕೆ ಆಗೋದಿಲ್ಲ.
ಹಾಂ. ಹ್ಮ್.
ಆದರೆ ಆ ನೀರನ್ನು ನಾವು 2-3 ದಿವಸಕ್ಕೊಮ್ಮೆ ಚೇಂಜ್ ಮಾಡಬೇಕು.
ಈಗ ಮಳೆಗಾಲದಲ್ಲೆಲ್ಲ ಕಷ್ಟ ಅಲ್ಲ, ಆಗ ನೀವು ಅದಕ್ಕೆ ಶುಗರ್ ಸಿರಪ್ಪಾ?
ಮಳೆಗಾಲದಲ್ಲಿ ನಮಗೆ ನೋಡುವ ಪ್ರಮೇಯ ಇರುವುದಿಲ್ಲ.
ಹಾಂ ಹಾಂ ಹಾಂ.
ಸಾಧಾರಣ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾವು ಹೇಗೆ ಬಂದಷ್ಟು ನೋಡೋದು ಮಾತ್ರ, ಎತ್ತಿ ನೋಡುವ ಕ್ರಮ ಇಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಯಾಕಂದರೆ ಅಗತ್ಯ ಇಲ್ಲ.
ಹಾಂ ಹಾಂ ಹಾಂ.
ಆಗ ಹೆಚ್ಚಿನ ಇದಿಲ್ಲ, ಕುಟುಂಬ ಉಳಿಯುವುದು ಮಾತ್ರ. ಅದಕ್ಕೆ ಬೇಕಾದಷ್ಟು ಕೆಲಸ ಮಾಡ್ತಾ ಇರ್ತವೆ ಅಷ್ಟೇ.
ಹ್ಮ್ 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 ಹ್ಮ್.
ಕುಟುಂಬದ ಅಭಿವೃದ್ಧಿ ಕಾಲ ಅಲ್ಲ ಅದು.
ಹಾಂ ಹಾಂ ಹಾಂ.
ನಿಲ್ಲುವ ಸಾಧನ ಮಾತ್ರ ನಾವು ನೋಡಬೇಕು. 3 ತಿಂಗಳು ಹೋಗಬಾರ್ದು ಕುಟುಂಬ.
ಹಾಂ ಹಾಂ ಹಾಂ.
ಅದಕ್ಕೆ ಸ್ವಲ್ಪ ಸಕ್ಕರೆ ಪಾಕ ಕೊಟ್ಟ ಏನಾದರೂ ಮಾಡಿ ಅದನ್ನು
ಹೌದೌದು. ಹಾಂ ಹಾಂ. ಅದು ಸಕ್ಕರೆ ಪಾಕ ಈ ಇದರಲ್ಲಿ ಎಲ್ಲಿ ಇಡೋದು ಸಪೋಸ್ ಈಗ ಮಳೆಗಾಲ?
ಅಲ್ಲೊಂದು ನಾನು ಬಾಕ್ಸ್ ತೋರಿಸ್ತಿದ್ದಲ್ಲ, ಆ ಥರ ಬಾಕ್ಸ್ ಇಡಬೇಕು. ಈಗ ಮುಚ್ಚಳ ಉಂಟು, ಮುಚ್ಚಳ ತೆಗೆದು ಒಂದು ಏನಾದರೂ ಒಂದು ಬೌಲ್ ಇದ್ದರೆ ಆ ಬೌಲ್ನಲ್ಲಿ ಸ್ವಲ್ಪ ತೆಂಗಿನ ನಾರು ಅಂಥದ್ದೆಲ್ಲ ಹಾಕ್ಕೊಂಡು, ಹೌದು, ಅದನ್ನು ಹಾಕಿ ಅದನ್ನಿಟ್ಟು ಅದರಲ್ಲಿ ನಾವು ಪಾಕವನ್ನು ಹೊಯ್ಬೇಕು.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ. ಹಾಂ, ಅಲ್ಲಿಟ್ಟಿದ್ರಲ್ಲ. ಹಾಂ ಹಾಂ ಹಾಂ.
ಪಾಕ ಮಾಡುವಾಗ ಯಾವಾಗಲೂ 2 ಗ್ಲಾಸ್ ನೀರಿಗೆ 1 ಗ್ಲಾಸ್ ಸಕ್ಕರೆ ಹಾಕಿ ಒಂದು ಕುದಿ ಬರಿಸಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಒಂದೇ ಕುದಿ ಬರಿಸಬೇಕು, ಅದು ಪಾಕ ಆಗಬಾರ್ದು, ಜಸ್ಟ್ ಬಿಸಿ ಆಗಬೇಕು.
ಓ. ಹಾಂ ಹಾಂ ಹಾಂ. ಹಾಂ ಹಾಂ.
ಯಾಕಂದರೆ ಅದು ಹುಳಿ ಬರಬಾರ್ದು, ಅದಕ್ಕಾಗಿ ಬಿಸಿ ಮಾಡಬೇಕು.
ಓ.
ಹುಳಿ ಬರದ ಹಾಗೆ ಅದನ್ನು ಮತ್ತೆ ತಂಪಗೆ ಮಾಡಿ ಹಾಗೆ 3 ಗ್ಲಾಸಿದ್ದು ರೆಡಿ ಮಾಡಿದರೆ ನಮಗೆ ಸಾಧಾರಣ ಒಂದು 2, 3, 4 ಸರ್ತಿ ಕೊಡಲಿಕ್ಕೆ ಬರ್ತದೆ, ಅದು ಅಷ್ಟಾಗ್ತದೆ.
ಹ್ಮ್ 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 ಹ್ಮ್.
ಅದನ್ನು ಬೇಕಾದಷ್ಟು 2 ದಿವಸಕ್ಕೊಮ್ಮೆ ಹೊಯ್ತಾ ಇದ್ದರೆ ಆ ಕಡ್ಡಿಗಳು ಒಳಗೆ ಅಥವಾ ನಾರು ಇಟ್ಟ ಕಾರಣ ಅದರಲ್ಲಿ ಮುಳುಗುವುದಿಲ್ಲ ನೊಣಗಳು, ಆರಾಮವಾಗಿ ಅದರಲ್ಲಿ ಇಳಿದು ಪಾಕವನ್ನು ಕುಡಿತವೆ.
ಹಾಂ ಹಾಂ. ಹಾಂ. ಓಕೆ.
ಅದೇ ನಾವು ಕಡ್ಡಿ ಹಾಕದೇ ಇದ್ದರೆ ಆಗ ಏನಾಗ್ತದೆ, ನೊಣ ಅದರಲ್ಲಿ ಬಿದ್ದು ಸಾಯ್ತದೆ.
ಬಿದ್ದು. ಹಾಂ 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 ಹಾಂ.
ಹಾಗೆ ಅದು ಇಂಪಾರ್ಟೆಂಟ್, ಯಾವಾಗಲೂ ನೆನಪಿಟ್ಟುಕೊಳ್ಬೇಕು.
ಹ್ಮ್ ಹ್ಮ್.
ರಾಣಿ ಎದ್ದು ಓಡಿದ ಕೂಡಲೇ ಈ ಗಂಡು ನೊಣಗಳೆಲ್ಲ ಹಿಂಬಾಲಿಸಿಕೊಂಡು ಹೋಗ್ತವೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ.
ಅತ್ಯಂತ ಬಲಿಷ್ಠ ಗಂಡು ನೊಣ ಫಾಲೋ ಮಾಡಿ ಹಿಡಿತವೆ, ಅದು ರಾಣಿಯೊಂದಿಗೆ ಮೀಟ್ ಆಗ್ತದೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೊಂದು ಅದರಲ್ಲಿ ವಿಶೇಷ ಏನಂದರೆ, ಹಾಗೆ ಮೀಟಾದಂಥ ನೊಣ ಪೆಟ್ಟಿಗೆಗೆ ವಾಪಸ್ ಬರುವುದಿಲ್ಲ.
ಹ್ಮ್.
ಮದುವೆ ದಿಬ್ಬಣವೇ ಸ್ಮಶಾನ ಯಾತ್ರೆ, ಗಂಡು ನೊಣ ಅಲ್ಲಿ ಸಾಯ್ತು, ರಾಣಿ ಮಾತ್ರ ಬರೋದು.
ಹ್ಮ್.
ಅದು
ಅದು ಪ್ರಕೃತಿಯ ವಿಚಿತ್ರ.
ಹ್ಮ್ ಹ್ಮ್.
ಅಂದರೆ ಅದರ ಅರ್ಥ ಏನಂದರೆ, ತನ್ನಲ್ಲಿದ್ದ ಸಂಪೂರ್ಣ ಶಕ್ತಿಯನ್ನು ರಾಣಿಗೆ ಕೊಟ್ಟು ಅದು ಸಾಯುವುದು.
ಓಕೆ.
ರಾಣಿ ಆನಂತರ ಜೀವಮಾನದಲ್ಲಿ ಮೀಟ್ ಆಗುವುದಿಲ್ಲ, ಒಮ್ಮೆ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕೂಡಲೇ ಇಮ್ಮಿಡಿಯೇಟ್ ಪವರ್ ಬರ್ತದೆ, ಸಾಯುವ ತನಕ ಅದು ಮೊಟ್ಟೆ ಇಡ್ತಾ ಇರ್ತದೆ.
ಹಾಂ ಹಾಂ.
ಪುನಃ ಪುನಃ ಮೀಟಾಗುವ ಪದ್ಧತಿ ಇಲ್ಲ.
ಓಕೆ.
ಒಮ್ಮೆ ಮೀಟಾಗಿ ಬಂದರೆ ಮತ್ತೆ ಅದು ಪರ್ಮನೆಂಟ್, ಸಾಯುವ ತನಕ ಮೊಟ್ಟೆ ಇಡ್ತದೆ. ಅದರಲ್ಲಿ ಮತ್ತೊಂದು ವಿಶೇಷತೆ ಏನಂದರೆ, ಮೊಟ್ಟೆ ಇಡುವಾಗ ಈ ಅದಕ್ಕೆ ಶಾಖ ಕೊಡುವ ನೊಣಗಳ ಆಧಾರದ ಮೇಲೆ ಎಷ್ಟು ಬೇಕು ಅಷ್ಟೇ ಇರ್ತದೆ.
ಹ್ಮ್. ಹ್ಮ್ ಹ್ಮ್
ಬಲಿಷ್ಠ ಕುಟುಂಬದಲ್ಲಿ 1500ವರೆಗೆ ಒಂದು ದಿವಸಕ್ಕೆ ಮೊಟ್ಟೆ ಇಡ್ತದೆ.
ಹ್ಮ್ ಹ್ಮ್
ಅದೇ ಸ್ವಲ್ಪ ಬಲಿಷ್ಠ ಅಲ್ಲದ ಕುಟುಂಬ, ಶಾಖ ಕೊಡಲಿಕ್ಕೆ ನೊಣಗಳ ಕಮ್ಮಿ ಉಂಟು, 500 ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಎಷ್ಟು ಬೇಕು ಅಷ್ಟೇ ಇಡಲಿಕ್ಕೆ ಅದು ಸಾಮರ್ಥ್ಯ ಹೊಂದಿದೆ ರಾಣಿ, ಆ ಥರ.
ಹಾಂ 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 ಹಾಂ.
ಮತ್ತು ಗಂಡು ನೊಣ ಆಗಬೇಕಾದ್ರೂ, ಹೆಣ್ಣು ನೊಣ ಆಗಬೇಕಾದ್ರೂ, ವರ್ಕರ್ಸ್ ಆಗಬೇಕಾದ್ರೂ, ರಾಣಿ ಆಗಬೇಕಾದ್ರೂ ಮೊಟ್ಟೆ ಇಡೋದು ರಾಣಿ.
ಓಕೆ. ಹ್ಮ್ ಹ್ಮ್.
ಅದು ಇಂಪಾರ್ಟೆಂಟ್ ಅದರಲ್ಲಿ. ಅದು ಮೊಟ್ಟೆಯಲ್ಲಿ ಗಂಡು ನೊಣ ಆಗೋದು ಹೇಗೆಂದರೆ,
ಹಾಂ ಹಾಂ
ಇದರಲ್ಲೀಗ ಸ್ಕ್ವೇರ್ ಇಂಚಿಗೆ 36 ಕಣ ಇದ್ದರೆ, ಆ 36 ಕಣದಲ್ಲಿ ರಾಣಿ ಮೊಟ್ಟೆ ಇಟ್ಟರೆ ಅದು ವರ್ಕರ್ಸ್ ಬೀನೇ ಆಗೋದು ಅದರಲ್ಲಿ.
ಹಾಂ ಹಾಂ ಹಾಂ. ಓ. ಹ್ಮ್ ಹ್ಮ್
ಅದೇ ಈಗ ಈ ಸ್ಕ್ವೇರ್ ಇಂಚಿನಲ್ಲಿ 24 ಕಣ ಇದ್ದರೆ ಅಲ್ಲಿ ಗಂಡು ಮೊಟ್ಟೆಯೇ ಹುಟ್ಟುದು, ಗಂಡು ನೊಣಗಳೇ ಆಗುದು.
ಹ್ಮ್ ಹ್ಮ್ ಹ್ಮ್. ಓ. ಹಾಂ ಹಾಂ ಹಾಂ
ಅದೇ ರಾಣಿ ಆಗಬೇಕು ಹೊಸ್ತು ಅಂತೇಳಿದರೆ ಈ ಕೆಳಗಡೆ ಆಡಿನ ಮೊಲೆ ಹಾಗೆ ಸಣ್ಣದು ಇಳಿಸ್ತವೆ, ಅದರಲ್ಲಿ ರಾಣಿ ಮೊಟ್ಟೆ ಇಟ್ಟರೆ ಅದು ರಾಣಿ ನೊಣವೇ ಆಗುದು.
ಹ್ಮ್. ಹಾಂ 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 ಹಾಂ. ಓಕೆ.
ಹಾಗೆ ಸಿಸ್ಟಮ್ ಅದರದ್ದು.
ಹಾಂ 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 ಹಾಂ.
ಅದು ಇಡೀ ಜೇನಿನ ಸಿಸ್ಟಮ್ ನೋಡಿ. ಇದು ಹೆದರುವ ನೊಣಗಳಾದ್ರಿಂದ ನಮಗೆ ರಾಣಿ ನೋಡುವುದು ಕಷ್ಟ ಆಗಿದೆ.
ಹ್ಮ್ ಹ್ಮ್
ಎಲ್ಲ ಕೆಳಗೆ ಬಂದು ಕೂತಿವೆ, ತಟ್ಟಿ ಬಿಟ್ಟಿವೆ ನೋಡಿ. ಹೀಗೆ ಮಾಡಿದರೂ ನನಗೆ ಸಿಗುವುದಿಲ್ಲ ಅದೀಗ ಎಲ್ಲಿಯೂ.
ಹ್ಮ್
ಆದರೂ ನನಗೆ ರಾಣಿ ನೋಡಬೇಕಂತ ಹೇಳಿ ಒಂದು ಆಸೆ ಉಂಟು, ಎಲ್ಲಿಯಾದರೂ ಸಿಕ್ಕಿದ್ರೆ ಒಂದು ತೋರಿಸ್ಬೋದು ಅಂತ.
ಹ್ಮ್ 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 ಹ್ಮ್. ಅಲ್ಲ, ಈಗ ಮೊಟ್ಟೆ ಇರ್ತದಲ್ಲ, ಅದು ಎಷ್ಟು ದಿನ ಆದ ನಂತರ ಮರಿ ಆಗ್ತದೆ?
ಹೌದು, ಅದು ವರ್ಕರ್ಸ್ ಬಿದ್ದ ಮೊಟ್ಟೆ ಉಂಟಲ್ಲ, ಅದು ಶುರು ಕಡ್ಡಿ ಮೊಟ್ಟೆ ಆಗಿರ್ತದೆ 3 ದಿವಸ, ಅಲ್ಲಿಂದ ಲಾರ್ವಾ ಆಗಿ 5 ದಿವಸ ಇರ್ತದೆ, ಅಲ್ಲಿಂದ ಸೀಲ್ಡ್ ಆಗಿ 21ನೇ ದಿವಸದವರೆಗೆ ಇರ್ತದೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಈಗ 21ನೇ ದಿವಸಕ್ಕೆ ಒಡೆದು ಬರ್ತದೆ.
ಓ ಹೋ.
21ನೇ ದಿವಸಕ್ಕೆ ವರ್ಕರ್ಸ್ ಬಿ ಆಗಿ ಹೊರಗೆ ಬರ್ತದೆ.
ಚಿಕ್ಕ ಇರ್ತದ ಅಥವಾ ಸೈಜ್ ಹೀಗೆ ಇರ್ತದ?
ಹೀಗೆ ಸೈಜ್ ಇರ್ತದೆ, ಕಲರ್ ಸ್ವಲ್ಪ ಚೇಂಜ್ ಇರ್ತದೆ.
ಓಕೆ ಓಕೆ.
ಇದರಲ್ಲಿ ಗಂಡು ನೊಣ ಇರೋದು.
ಹಾಂ ಹಾಂ ಹಾಂ.
ಇದು ಹುಟ್ಟಿ ಬರೋದು 24ನೇ ದಿವಸಕ್ಕೆ.
ಓಕೆ. ಹಾಂ ಹಾಂ
ಅದು ಯಾವಾಗಲೂ 24ನೇ ದಿವಸಕ್ಕೆ.
ಹಾಂ
ರಾಣಿ ಕಣದಲ್ಲಿ ರಾಣಿ ಇಟ್ಟಂಥ ಮೊಟ್ಟೆ ರಾಣಿ ಆಗ್ಲಿಕ್ಕಂತೇಳಿ ಆದರೆ ಅದು 16ನೇ ದಿವಸಕ್ಕೆ ಹೊಡೆದು ಬರ್ತದೆ. ಅದು ಈ ಥರ ಕೆಳಗೆ ಕಟ್ತವೆ.
ಹಾಂ ಹಾಂ. ಆದರೆ ಆ ರಾಣಿ ಬಂದರೆ ಇದ್ದ ರಾಣಿ ಹೋಗ್ತದೆ.
ಆ ರಾಣಿ ಬರಬೇಕಾದ್ರೆ ಮೊದಲೇ ರಾಣಿ ಹೋಗ್ತವೆ. ಬಂದ ನಂತರ ಯುದ್ಧ ಆಗ್ತದೆ ಅವುಗಳಿಗೆ.
ಓಕೆ. ಓ.
ಅದಕ್ಕಿಂತ ಅದು ಹುಟ್ಟಿ ಬರುವಕ್ಕಿಂತ ಮೊದಲೇ ಹಳೆ ರಾಣಿ ಸರಿ ಅರ್ಧ ನೊಣಗಳನ್ನು ಇಟ್ಕೊಂಡು ಬೇರೆ ಕುಟುಂಬ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ನಂತರ ಇದು ಹುಟ್ಟಿ ಬರ್ತದೆ ಇಲ್ಲಿ.
ಈಗ ಇದರಲ್ಲಿ ಬೆಳೆದದ್ದು ಇದು ಉಂಟಲ್ಲ ಜೇನು, ಹೊರಗೆ ಹೋಗಿ ಬದುಕ್ತದ? ಅಂದ್ರೆ ಈಗ ನಾವು ಈ ಥರ ನೋಡ್ತೇವಲ್ಲ ಮರದಲ್ಲೆಲ್ಲ ಇರೋದು, ಕಾಡಲ್ಲೆಲ್ಲ, ಅದೆಲ್ಲ ಇದೇ ಜೇನುನೊಣವ ಇದು?
ಹೌದು ಹೌದು, ಇದೇ ಜೇನು. ಆದರೆ ಹೆಜ್ಜೇನು ಜಾತಿ ಬೇರೆ, ಹೋಲ್ಜೇನು ಜಾತಿ ಬೇರೆ.
ಹಾಂ ಹಾಂ ಹಾಂ.
ಇದಕ್ಕೆ ಸೆರೆನಾ ಅಂತೇಳಿ ಹೇಳ್ತಾರೆ, ಎಪಿಕ್ಸ್ ಸೆರೆನಾ ಅಂತೇಳಿ.
ಹ್ಮ್ ಹ್ಮ್
ಅಂದರೆ ಇದು ತುಡುವೆ ಜೇನು ಅಂತೇಳಿ.
ಹ್ಮ್ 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 ಹ್ಮ್.
ಇಲ್ಲ, ರಾಣಿ ನೋಡ್ಲಿಕ್ಕೆ ಸಿಗಲಿಲ್ಲ ನಮಗೆ.
ಅಲ್ಲ, ಇದು ಬಿಳಿದುಂಟಲ್ಲ, ಅದು ಹೇಗೆ ಅವರು ಫಾರ್ಮ್ ಮಾಡೋದು?
ಅದು ಅವುಗಳ ಶರೀರದಲ್ಲಿ ಉಂಟಾಗುವ ಮೇಣ.
ಹಾಂ ಹಾಂ
ಈ ಕೆಲಸಗಾರ ನೊಣಗಳಿಗೆ ತಲೆಯ ಮೇಲ್ಭಾಗದಲ್ಲಿ ನಾಲ್ಕು ನಾಲ್ಕು ಮೇಣದ ಗ್ರಂಥಿ ಅಂತೇಳಿ ಇರ್ತದೆ, ಮೇಣದ ಗ್ರಂಥಿ ಅಂತೇಳಿ.
ಓಕೆ. ಹ್ಞೂ ಹಾಂ
ಆ ಗ್ರಂಥಿಗಳಲ್ಲಿ ಉತ್ಪತ್ತಿಯಾದಂಥ ಮಯಣವನ್ನು ಈ 21 ದಿವಸದಲ್ಲಿ ಹುಟ್ಟಿ ಬಂದಂಥ ನೊಣಗಳಿಗೆ ಒಂದು ತಿಂಗಳವರೆಗೆ ಬೇರೆ ಬೇರೆ ಕೆಲಸಗಳಿರ್ತದೆ.
ಹ್ಞೂ ಹ್ಞೂ ಹಾಂ
ಗೇಟ್ನಲ್ಲಿ ಬಾಗಿಲು ಕಾಯೋದು, ಮತ್ತು ಆ ಮಯಣವನ್ನು ಒಟ್ಟು ಮಾಡಿ ಅದರಿಂದ ತಟ್ಟಿ ರಚಿಸುವುದು ಅಂಥದ್ದೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
21 ದಿವಸ ಆದ ನಂತರದ ಎಲ್ಲ ನೊಣಗಳು ಹೊರಗೆ ಹೋಗಿ ಆಹಾರ ತರೋದು.
ಹಾಂ ಹಾಂ ಹಾಂ
ಅಲ್ಲಿವರೆಗೆ ಈಗ ನೊಣಗಳು ಆಹಾರ ತರೋದಿಲ್ಲ.
ಹ್ಞೂ ಹ್ಞೂ
ಮತ್ತೊಂದು ವಿಶೇಷ ಅಂದರೆ, ಈಗ ಹೊರಗಿನಿಂದ ಆಹಾರ ತರುವಾಗ ಇದರಲ್ಲಿ ಕಾಣ್ತಾ ಇಲ್ಲ, ಕಾಲಿನಲ್ಲಿ ಪರಾಗ ಅಂತೇಳಿ ಹಿಡ್ಕೊಂಡು ಬರ್ತವೆ ಕಾಲಿನಲ್ಲಿ.
ಹ್ಞೂ ಹ್ಞೂ
ಹಾಗೆ ತಂದಂಥ ಪರಾಗವನ್ನು
ಹ್ಞೂ
ಅವು ತಂದು ನಾವು ಈಗ JCB ನಿಲ್ಲಿಸಿದ್ರೆ ಹೇಗೆ ಆ ಥರ ನಿಲ್ಲಿಸ್ತವೆ. ಎಲ್ಲಾದರೂ ಕಾಣ್ತದೆ ನೋಡುವಂಥದ್ದು. ನಾನು ಪರಾಗ ತಂದದ್ದಿಲ್ಲ ನೋಡ ಎಲ್ಲೂ.
ಹ್ಞೂ
ಆ ಥರ ತಂದು ನಿಲ್ತವಲ್ಲ, ಅದನ್ನು ಇಲ್ಲಿ ಸಣ್ಣ ಪ್ರಾಯದ ನೊಣಗಳು ಡಂಪ್ ಮಾಡ್ತವೆ ಮತ್ತು ತುಂಬಿಸ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಪರಾಗದ ಉದ್ದೇಶ ಮೂಲ ಮರಿಗಳಿಗೆ ಆಹಾರ.
ಓ. ಸರ್, ನಾವು ಜೇನಿನ ಶುದ್ಧತೆಯನ್ನು ಹೇಗೆ ಪರಿಶೀಲಿಸಬಹುದು?
ಜೇನಿನ ಶುದ್ಧತೆ ನಮಗೆ ನೋಡಲಿಕ್ಕಾಗ್ತದೆ. ಆಗ ನಾವು ಕೈಯಲ್ಲಿ ಒಂದಿಷ್ಟು ಜೇನು ಹಾಕಿ ಅದರಲ್ಲಿ ಚೂರು ಸುಣ್ಣ ಹಾಕಿ ಅದನ್ನು ಹೀಗೆ ತಿಕ್ಕಿದರೆ ಶುದ್ಧ ಜೇನು ಅಂತೇಳಿ ಅದರದ್ದು ಬಿಸಿ ಆಗ್ತದೆ, ನಮಗೆ ಕೈಯಲ್ಲಿ ಹಿಡ್ಕೊಳ್ಳಿಕ್ಕಾಗೋದಿಲ್ಲ, ಅಷ್ಟು ಬಿಸಿ ಆಗ್ತದೆ.
ಹ್ಞೂ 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 ಓ ಹಾಂ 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 ಹಾಂ
ಒಂದು ಐಟಮ್ ಅದಾಯಿತು. ಮತ್ತೊಂದು, ಈ ನ್ಯೂಸ್ ಪೇಪರ್ ಉಂಟಲ್ಲ, ಆ ಪೇಪರ್ ಮೇಲೆ ನಾವು ಜೇನನ್ನು ಹಾಕಿದರೆ ಶುದ್ಧ ಜೇನು, ಮಿಕ್ಸ್ ಯಾವುದಿಲ್ಲ, ಸಕ್ಕರೆ ಇಲ್ಲ ಅಂತೇಳಿ ಆದರೆ ಅದರಲ್ಲಿ ಕೆಳಗಡೆ ಬದಿಗೆ ಬರುವುದಿಲ್ಲ.
ಹ್ಞೂ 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 ಹ್ಞೂ
ಅದು 10 ಮಿನಿಟ್ ಆದರೂ ಮೇಲ್ಬದಿಯಲ್ಲೇ ಇರ್ತದೆ.
ಓ ಓಹೋ
ಅದೇ ನೀವು ನೀರು ಹಾಕಿ ಪಾಕ ಮಾಡಿ ಮಾಡಿದಂಥ ಜೇನಂತೇಳಿ ಆದರೆ ಈ ಭಾಗಕ್ಕೆ ಬಂದು ಪೇಪರ್ ಒದ್ದೆ ಆಗ್ತದೆ.
ಓಕೆ. ಹಾಂ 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 ಹಾಂ
ಅಷ್ಟೇ ಡಿಫರೆನ್ಸ್. ಅದೆಲ್ಲ ಸುಲಭ ವಿಧಾನಗಳು, ಜೇನು ಶುದ್ಧವೋ ಅಶುದ್ಧವೋ ಅಂತೇಳಿ ನೋಡುವಂಥದ್ದು.
ಹಾಂ ಅಶುದ್ಧ.
ಹೀಗೆ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮಾತುಕತೆಯ ಮುಂದಿನ ಭಾಗವಾಗಿ ದೊಡ್ಡ ಬ್ರ್ಯಾಂಡೆಡ್ ಜೇನುತುಪ್ಪಕ್ಕೂ ನಾವು ಪೆಟ್ಟಿಗೆಯಲ್ಲಿ ತಯಾರಿಸುವ ಜೇನುತುಪ್ಪಕ್ಕೂ ಇರುವ ಮುಖ್ಯ ವ್ಯತ್ಯಾಸವೇನು?
ಬೇಕಾದಷ್ಟು ಡಿಫರೆನ್ಸ್ ಇದೆ. ಯಾಕಂದರೆ ನಾವು ನೈಸರ್ಗಿಕವಾಗಿ ಜೇನು ತೆಗೆಯುವಾಗ ಪೆಟ್ಟಿಗೆಗಳಲ್ಲಾದರೆ ಆಯಾ ಕಾಲದ ಹೂವುಗಳಿಗೆ ಹೊಂದಿಕೊಂಡು ಬೇರೆ ಬೇರೆ ಬಣ್ಣ, ಬೇರೆ ಬೇರೆ ರುಚಿಯ ಜೇನು ಸಿಗ್ತದೆ. ಆದರೆ ನೈಸರ್ಗಿಕವಾಗಿ ನಾವು ಕಾಡಿನಲ್ಲಿ ಜೇನು ತೆಗೆದರೆ ಅದು ಎಲ್ಲ ಜೇನು ಸಾಧಾರಣ ಮೇಗಿಂತ ಮೊದಲು ತೆಗಿಲಿಕ್ಕೆ ಬರೋದಿಲ್ಲ. ಮಾರ್ಚಿಯಿಂದ ಹಿಡಿದದ್ದು ಮೇವರೆದ್ದು ಒಂದೇ ಜಾಗದಲ್ಲಿ ಶೇಖರಣೆಯಾಗುವ ಕಾರಣ ವಿವಿಧ ಬಣ್ಣಗಳು ಬರುವುದಿಲ್ಲ, ವಿವಿಧ ರುಚಿ ಬರುವುದಿಲ್ಲ. ಒಂದೇ ರೀತಿಯ ಜೇನು ಬಂದರೂ ಈ ಎರಡೂ ಜೇನುಗಳು ಪರಿಶುದ್ಧ 100ಕ್ಕೆ 100 ಜೇನೇ ಆಗಿರ್ತವೆ. ಹಾಗೆ ಈಗ ಮಾರುಕಟ್ಟೆಯಲ್ಲಿ ಹಲವು ಕಂಪನಿಗಳು ನೀವೆಲ್ಲ ಕೇಳಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಸುಮಾರು 7-8 ಕಂಪನಿಗಳ ಜೇನನ್ನು ಸೀಸ್ ಮಾಡಿದ್ದಾರೆ. ಯಾಕಂದರೆ ಅದು ಜೇನು ಅಲ್ಲ ಅಂತೇಳಿ ಗೌರ್ಮೆಂಟಿಗೆ ಗೊತ್ತಾಗಿದೆ. ಈ ಬಗ್ಗೆ ಮೋದಿಯವರಿಗೂ ತುಂಬ ಆಸಕ್ತಿ ಇದೆ. ಎಲ್ಲರೂ ಜೇನು ಮಾಡಿ ಪರಿಸರಕ್ಕೆ ಒಳ್ಳೆಯದಂತೇಳಿ ಅವರು ಅನೌನ್ಸ್ ಮಾಡ್ತಾ ಇದ್ದಂತೆ ದೊಡ್ಡ ದೊಡ್ಡ ಜೇನು ಕೃಷಿಕರು ಅವರೊಂದಿಗೆ ಸಂದರ್ಶನವನ್ನೂ ಅವರು ಮಾಡಿದ್ದಾರೆ. ಉದಾಹರಣೆಗೆ ಪುತ್ತೂರಿನಲ್ಲಿ ಒಬ್ಬರು ಮನಮೋಹನ್ ಅಂತೇಳಿದ್ದಾರೆ. ಅವರು ಬಹುದೊಡ್ಡ ಜೇನು ಕೃಷಿಕರು. 2000 ಪೆಟ್ಟಿಗೆಗಳನ್ನು ಅವರು ಮಾಡಿದ್ದಾರೆ. ಅವರ ಹತ್ರ ಈಗಲೂ 2000 ಪೆಟ್ಟಿಗೆ ಇದೆ. ಅವರು ಇಂಜಿನಿಯರಿಂಗ್ ಮಾಡಿ ಇಂಜಿನಿಯರಿಂಗ್ ಕೆಲಸದಲ್ಲಿ ಇದ್ದವರು ಆ ಪೋಸ್ಟನ್ನು ಬಿಟ್ಟು ಜೇನು ಕೃಷಿಯನ್ನು ಮಾಡಿದ್ದಾರೆ ಅಂದರೆ ಲಾಭ ಎಷ್ಟಿದೆ ಅಂತೇಳಿ ಯಾರು ಇದನ್ನು ಗಮನಿಸ್ಬೋದು. ಅವರು ವರ್ಷಕ್ಕೆ 85 ಲಕ್ಷ ರೂಪಾಯಿ ಇದರಲ್ಲಿ ಉತ್ಪತ್ತಿ ಮಾಡ್ತಾರೆ. ಅದರಲ್ಲಿ 25 ಜನರನ್ನು ಕೆಲಸಕ್ಕಿಟ್ಟುಕೊಂಡಿದ್ದಾರೆ. ಅವರೆಲ್ಲ ಸಂಬಳ ಹೋಗಿ ಈ ಜೇನು ಕುಟುಂಬಗಳಿಂದ ಅವರಿಗೆ ವರ್ಷಕ್ಕೊಂದು 25 ಲಕ್ಷ ಆದಾಯ ಉಳಿತದೆ. ಅಂದರೆ ಯಾರೂ ಜೇನು ಕೃಷಿ ಮಾಡಿದರೆ ಇದರಲ್ಲಿ ಖಂಡಿತವಾಗಿಯೂ ವಿಫಲರಾಗುವುದಿಲ್ಲ ಅಂತೇಳಿ ಹೇಳ್ತೇನೆ. ಆದರೆ ನಾನು ಆಗಲೇ ನಿಮ್ಮಲ್ಲಿ ಹೇಳಿದಂತೆ ಶ್ರದ್ಧೆ, ಶಿಸ್ತು, ಧೈರ್ಯ ಇದು ಮೂರು ಯಾವಾಗಲೂ ಬೇಕು. ಅದಿಲ್ಲದಿದ್ದರೆ ಈ ಕೆಲಸಗಳನ್ನು ಮಾಡಲಿಕ್ಕೆ ಬರೋದಿಲ್ಲ. ಅಲ್ಲದೆ ಈಗಿನ ಈ ವಾತಾವರಣದಲ್ಲಿ ಹೊಸ ಹೊಸ ಕಂಪನಿಗಳು ಹೊಸ ಹೊಸ ಜೇನನ್ನು ಮಾರಾಟ ಮಾಡಿ ಈ ರೈತರನ್ನು ನಿರ್ನಾಮ ಮಾಡ್ತಾರೆ ಅಂತೇಳಿ ಹೇಳಿದರೆ ಹೆಚ್ಚಲ್ಲ. ಯಾಕಂದರೆ ರೈತರು ಉತ್ಪತ್ತಿ ಮಾಡಿದ ಜೇನು ಕಂಪನಿಗಳಿಗೆ ಕೊಟ್ಟಂತಹ ಜೇನಿನಷ್ಟು ಕಡಿಮೆ ಕ್ರಯಕ್ಕೆ ಕೊಡಲಿಕ್ಕೆ ಆಗುವುದಿಲ್ಲ.
ಹ್ಮ್
ಯಾಕಂದರೆ ಇದರಲ್ಲಿ ಒರಿಜಿನಾಲಿಟಿ ಇದೆ, ಶುದ್ಧ ಜೇನಿದು, ಮಾಡಲಿಕ್ಕೆ ಕಷ್ಟ ಇದೆ. ಮಾಡುವವರ ಸಂಬಳವಾದರೂ ಗಿಟ್ಟಬೇಕಾದ್ರೆ ಕನಿಷ್ಠ 500 ರೂಪಾಯಿ ಆದರೂ ಕೆಜಿಗೆ ಸಿಗದಿದ್ದರೆ ಆ ಜೇನನ್ನು ಮಾರಲಿಕ್ಕೆ ಆಗುವುದಿಲ್ಲ. ಆದರೆ ಅಂಗಡಿಗಳಲ್ಲಿ ನಮಗೆ ಜೇನು ಸಿಗುತ್ತೆ, ಕೆ ಜಿಗೆ ಎಷ್ಟು ಕೇಳಿದರೆ 320 ರೂಪಾಯಿ ಅಂತೇಳಿ ಹೇಳ್ತಾರೆ.
ಹ್ಮ್
ಆದರೆ ಇದು ಜೇನು ಕೊಂಡೋಗ್ಲಿ ಆ ರೈತರು ಹೇಳಿದ್ದಕ್ಕಿಂತ ಇದು ಕಡಿಮೆಯಲ್ಲಿ ಸಿಗ್ತದೆ, ಇದೇ ಕೊಂಡೋಗುವ ಅಂತೇಳಿ ಕೊಂಡೋಗ್ತಾರೆ. ಆದರೆ ಆ ಜೇನು ಶುದ್ಧ ಅಲ್ಲ ಅಂತೇಳಿ ಆಗ ನಾನು ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ. ನಾನೊಬ್ಬ ಜೇನು ಕೃಷಿಕನಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅದರಲ್ಲಿ ಸಾಧಾರಣ ಒಂದು 25%ನಷ್ಟು ಜೇನಿರ್ತದೆ, 75% ಸಕ್ಕರೆ ಪಾಕವೇ ಇರುವುದು ಅದರಲ್ಲಿ ಸರಿಯಾಗಿ ಪರೀಕ್ಷಿಸಿದರೆ. ಆದರೆ ಅವರು ಅದು ಗೊತ್ತಾಗದ ಹಾಗೆ ಕಂಪನಿಯವರು ಏನು ಮಾಡ್ತಾರೆ ಅಂದರೆ ಅದನ್ನು ಭಟ್ಟಿ ಇಳಿಸಿ ಅವರ ಕ್ರಮದಂತೆ ಅದನ್ನು ಆಯೋಜನೆ ಮಾಡಿ ಬಾಟ್ಲುಗಳಲ್ಲಿ ತುಂಬಿಸುವಾಗ ಅದು ಜೇನಿನ ಹಾಗೇ ಕಾಣ್ತದೆ. ರುಚಿಯಲ್ಲಿಯೂ ನಿಮಗೆ ಗೊತ್ತಾಗದ ಕಾರಣ ಕಡಿಮೆಯಲ್ಲಿ ಅವರು ಮಾಡ್ತಾರೆ. ಆದರೆ ಶುದ್ಧ ಜೇನು ಯಾರು ಕೊಡ್ತಾರೆ ಅವರಿಗೆ 500 ರೂಪಾಯಿಗಿಂತ ಕಮ್ಮಿ ಖಂಡಿತವಾಗಿಯೂ ಜೇನು ಕೊಡಲಿಕ್ಕೆ ಆಗುವುದಿಲ್ಲ ಈಗಿನ ಸಂಬಳಗಳ ಆಧಾರದ ಮೇಲೆ. ಒಂದು ಕಾಲದಲ್ಲಿ ನಾನು ಪ್ರಥಮವಾಗಿ ಜೇನು ಮಾಡುತ್ತಿದ್ದಾಗ ನಾನು ಆಗಲೇ ಹೇಳಿದೆ, 50 ರೂಪಾಯಿಗೆ ಜೇನು ನಾನು ಮಾರಿದ್ದಿದೆ. ಈಗ 500 ರೂಪಾಯಿಗೂ ನಾನು ಜೇನು ಕೊಡುವುದಿಲ್ಲ. ನಾನು ಕೊಡುವುದಾದರೆ 600, 650 ರೂಪಾಯಿ ಹೇಳ್ತೇನೆ.
ಹಾಂ ಹಾಂ
ಆದರೂ ನನ್ನ ಹತ್ರ ಒಂದು ವರ್ಷವೂ ಇದುವರೆಗೆ ಜೇನು ಉಳಿದದ್ದಂತೇಳಿ ಗೊತ್ತೇ ಇಲ್ಲ ನನಗೆ.
ಸರ್, ಹಳ್ಳಿಗಳಲ್ಲಿರುವ 5 ಸೆಂಟ್ಸ್ ಜಾಗದಲ್ಲಿ ಪಟ್ಟಣದಲ್ಲಿರುವ 30-40 ಸೈಟ್ಸಲ್ಲಿ ಎಷ್ಟು ಪೆಟ್ಟಿಗೆಗಳನ್ನು ಇಡ್ಬೋದು?
ಊರಿನಲ್ಲಿ ಹೆಚ್ಚಾಗಿ ಏನು ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ತೋಟಗಳಿರ್ತವೆ, 50-100 ಪೆಟ್ಟಿಗೆ ಇಡುವವರು ಇರ್ತಾರೆ. ಆದರೆ 5 ಸೆನ್ಸ್ ಜಾಗದವರಿಗೂ ಪೆಟ್ಟಿಗೆ ಇಡಲಿಕ್ಕಾಗಬೇಕು, 30-40 ಸೈಟಿನಲ್ಲಿ ಇರುವವರಿಗೂ ಪೆಟ್ಟಿಗೆ ಇಡಲಿಕ್ಕಾಗಬೇಕು. ಅಂತಹ ಸಂದರ್ಭದಲ್ಲಿ ಹೆಚ್ಚಂದರೆ ನಮಗೆ ಒಂದು ಸೈಟ್ನಲ್ಲಿ 5 ಪೆಟ್ಟಿಗೆವರೆಗೆ ಇಡಲಿಕ್ಕಾಗ್ತದೆ. ಯಾಕಂದರೆ ಆ ಜಾಗದ್ದು ಮಾತ್ರ ಅಲ್ಲ ನೊಣಗಳು ಪರಾಗಸ್ಪರ್ಶ ಮಾಡೋದು. 30-40ರ ಸೈಟಿಗೆ ತಾಗಿ ಇನ್ನೊಂದು ಸೈಟ್ ಇದೆ, ಅದಕ್ಕೆ ತಾಗಿ ಮತ್ತೊಂದು ಸೈಟ್ ಇದೆ, ಈಚೆ ಬದಿಯಲ್ಲಿ ಒಂದು 2 ಸೈಟ್ ಇದೆ. ಆದರೆ ಎಲ್ಲ ಸೈಟ್ಗಳಲ್ಲಿ ಗಿಡ ಮರಗಳಿರ್ತವೆ. ನೊಣಗಳಿಗೂ ಜಾನುವಾರು ಸಾಕೋದಕ್ಕೂ ಹೆಚ್ಚು ಕಡಿಮೆ ಇದೆ. ನಾವು 30-40ರ ಸೈಟ್ನಲ್ಲಿ ಒಂದು ದನವನ್ನು ಸಾಕಿದರೆ ಅದನ್ನು ಮೇಲಕ್ಕೆ ಬಿಡಬೇಕಾದ್ರೆ ನಮ್ಮ ಸೈಟಿನ ಒಳಗಡೆನೇ ಬಿಡಬೇಕು, ಬೇರೆ ಎಲ್ಲೂ ಬಿಡಲಿಕ್ಕಾಗೋದಿಲ್ಲ. ಬೇರೆಯವ್ರ ತೋಟಕ್ಕೆ ಹೋದರೆ ಅವರು ಕೂಡಲೇ ಬೈತಾರೆ ನಮಗೆ, ನಮ್ಮ ತೋಟಕ್ಕೆ ಬಂತು, ನನ್ನ ಹೂ ಗಿಡ ಹಾಳು ಮಾಡಿತು, ಹಾಗೆ ಗಿಡ. ಆದರೆ ನೊಣಗಳಿಗೆ ಹಾಗಲ್ಲ, ಅವು ಹಾರಾಡಿಕೊಂಡು ಹೋಗುದು, ಬೇಲಿ ಹಾಕಲಿಕ್ಕೆ ಯಾರಿಂದ ಆಗೋದಿಲ್ಲ. ನಿಮ್ಮ ಸೈಟ್ನಲ್ಲಿ 5 ಪೆಟ್ಟಿಗೆ ಇಟ್ಟರು ಅದು 5 ಸೈಟುಗಳಿಗೆ ಹೋಗಿ ಅಲ್ಲಿಂದ ಪರಾಗಸ್ಪರ್ಶವನ್ನು ತರ್ತವೆ. ಅಲ್ಲದೆ ಆ 5 ಸೈಟ್ನವರು ಮಾತಾಡುವುದಿಲ್ಲ. ಯಾಕೆ? ಅವರ 5 ಸೈಟ್ಗಳಲ್ಲಿ ಬೆಳೆದಂಥ ಬೆಳೆಗಳಿಗೆ ಪರಾಗಸ್ಪರ್ಶವನ್ನು ಈ ನೊಣಗಳು ಮಾಡ್ತವೆ. ಅದರಿಂದಾಗಿ 5 ಸೆನ್ಸ್ ಆಗಲಿ 30-40 ಸೈಟ್ ಆಗಲಿ, ನಾವು 5 ಪೆಟ್ಟಿಗೆ ಇದ್ದರೂ ಯಾರೂ ನಮಗೆ ಅದನ್ನು ಮಾಡಬೇಡಿ ಅಂತೇಳಿ ಹೇಳುವುದಿಲ್ಲ. ಮತ್ತು ಎಲ್ರಿಗೂ ಅದರಿಂದ ಲಾಭ ಆಗ್ತದೆ. ಆದ್ದರಿಂದ ಒಂದು 5 ಸೆಂಟ್ಸ್ನಲ್ಲಿ ಅಥವಾ 30-40 ಸೈಟ್ನಲ್ಲಿ 5 ಪೆಟ್ಟಿಗೆ ಇಡಲಿಕ್ಕೆ ನಿರ್ಭೀತಿಯಿಂದ ಇಡ್ಬೋದು. ಅಲ್ಲದೆ ಈ ಜೇನುನೊಣಗಳು ಸಾಧಾರಣ 3 ಕಿಲೋಮೀಟರ್ ವ್ಯಾಪ್ತಿಯಿಂದ ಪರಾಗ ಮತ್ತು ಮಕರಂದ ತರ್ತವೆ. ಆದ್ದರಿಂದ ಅವುಗಳಿಗೆ ಬೇಲಿ ಯಾರೂ ಹಾಕುವುದಿಲ್ಲ, ಎಲ್ಲಿಯಾದರೂ ಹೋಗಿ ಅವುಗಳು ತರ್ತವೆ. ಆದ್ದರಿಂದ ಸುಲಭದಲ್ಲಿ 5 ಸೆನ್ಸ್ ಇದ್ದಲ್ಲಿಯೂ ಜೇನು ಕೃಷಿ ಮಾಡ್ಬೋದು. ಆದರೆ ಒಂದು ನಿರ್ಬಂಧ ಏನಂದರೆ, ಒಂದು ಪೆಟ್ಟಿಗೆಯನ್ನು ಒಂದು ಪೆಟ್ಟಿಗೆಗೆ ಕನಿಷ್ಠ ಒಂದು 20 ಫೀಟ್ ಆದರೂ ಗ್ಯಾಪ್ ಇಟ್ಟುಕೊಳ್ಬೇಕು. ಯಾಕಂದರೆ ಅವುಗಳಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತೇಳಿ. ಒಂದನೇ ಏನಂದರೆ, ಅದಕ್ಕೆ ಬಿಸಿಲು ಬೀಳದಾಗೆ ನೋಡಬೇಕು ನಾವು. ಇಡೀ ದಿವಸದಲ್ಲಿ ಒಂದು 2 ಗಂಟೆ ಬಿಸಿಲು ಬಿದ್ದರೆ ಏನಾಗೋದಿಲ್ಲ. ಇಡೀ ದಿವಸ ಬಿಸಿಲು ಬಿದ್ದರೆ ಏನಾಗ್ತದೆ ಅಂದರೆ, ಅದು ಮೇಣದಿಂದ ಮಾಡಿದಂಥ ತಟ್ಟೆಗಳಿಗಿರುದು ಪೆಟ್ಟಿಗೆಯಲ್ಲಿ ವಾತಾವರಣ ಬಿಸಿಯಾಗಿ ತಟ್ಟೆಗಳು ಕರಗುವ ಚಾನ್ಸ್ ಇರ್ತದೆ. ಆಗ ಪೆಟ್ಟಿಗೆ ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ತಂಪಾದ ಜಾಗಗಳನ್ನು ನಾವು ಹುಡುಕಬೇಕು. ಈಗ ಉದಾಹರಣೆಗೆ ನಮ್ಮ ಸೈಟ್ಗಳಿವೆ. 30-40ರ ಸೈಟ್ನಲ್ಲಿ ನಾನೊಂದು ಟ್ಯಾರಿಸ್ ಮನೆ ಮಾಡಿದ್ದೇನೆ. ಆದರೆ ನಾವು ಏನು ಮಾಡ್ತೇವೆ, 30-40ರ ಸೈಟ್ನಲ್ಲಿ ಬದಿಯಲ್ಲಿ ಒಂದು 2-2 ಫೀಟ್ ಆದರೂ ಜಾಗ ಬಿಡ್ತೇವಲ್ಲ, ಆ ಬಿಟ್ಟಂತಹ ಜಾಗಗಳಲ್ಲಿ ನೆಲದಲ್ಲೇ ನಾವು ಪೆಟ್ಟಿಗೆ ಇಟ್ಟರೆ ಸ್ವಲ್ಪ ತಂಪು ಸಿಗ್ತದೆ ಅದಕ್ಕೆ. ಅದೇ ನಾವು ಟೆರೆಸ್ ಮೇಲೆ ಆರಾಮ ಇದೆ, ಟೆರೆಸ್ ಮೇಲೆ ಇಡ್ಬೋದು ಅಂತೇಳಿ ಇಟ್ಟರೆ ಅಲ್ಲಿ ಭಯಂಕರ ಬಿಸಿ ಇರ್ತದೆ ವಾತಾವರಣ. ಅಲ್ಲಿ ಪೆಟ್ಟಿಗೆ ಇಟ್ಟರೆ ಅದು ಉತ್ತಮ ಆಗುವುದಿಲ್ಲ. ಪೆಟ್ಟಿಗೆ ಉಳಿತದೆ, ಏನಾದರೂ ನೆರಳಿನ ವ್ಯವಸ್ಥೆ ಮಾಡಿದರೆ ಪೆಟ್ಟಿಗೆ ಉಳಿತದೆ, ಆದರೆ ಉತ್ಪತ್ತಿ ನಮಗೆ ಕಮ್ಮಿ ಆಗ್ತದೆ. ಯಾವಾಗಲೂ ದಿನದ 12 ಗಂಟೆಯಲ್ಲಿ ಕನಿಷ್ಠ ಬೆಳಿಗ್ಗೆ 2 ಗಂಟೆ, ಸಂಜೆ 2 ಗಂಟೆ ನೆರಳೇ ಇರ್ತದೆ. ಬೆಳಿಗ್ಗೆ ಒಂದು 8 ಗಂಟೆವರೆಗೆ, ಸಂಜೆ ಒಂದು 4 ಗಂಟೆ ನಂತರ. ಆದರೆ ಬಾಕಿ ಸಂದರ್ಭದಲ್ಲಿ ಪೂರ್ತಿ ದಿನ ಬಿಸಿಲು ಬೀಳದ ಹಾಗೆ ನಾವು ಅದನ್ನು ನೋಡಿಕೊಂಡ್ರೆ 5 ಸೆನ್ಸ್ನಲ್ಲೂ 30 ಸೆನ್ಸ್ನಲ್ಲೂ ಆರಾಮವಾಗಿ ಜೇನು ಕೃಷಿ ಮಾಡ್ಬೋದು. ಹಳ್ಳಿಯಲ್ಲೂ ಮಾಡ್ಬೋದು, ಪೇಟೆಯಲ್ಲೂ ಮಾಡ್ಬೋದು.
ಸರ್, ಜೇನು ಕೃಷಿಯಲ್ಲಿ ತರಬೇತಿಯ ಅವಶ್ಯಕತೆ ಇದೆ. ನಿಮ್ಮನ್ನು ಸಂಪರ್ಕಿಸಬೇಕಾದ್ರೆ ಹೇಗೆ ಸಂಪರ್ಕಿಸಬೇಕು ಸರ್?
ನಾನು ಎಲ್ರಿಗೂ ನನ್ನ ಮೊಬೈಲ್ ನಂಬರನ್ನು ಕೊಡ್ತೇನೆ. ಅಲ್ಲದೆ ನಾನು 50 ವರ್ಷದಲ್ಲಿ ಜೇನು ಕೃಷಿಯಲ್ಲಿ ಏನು ಮಾಡಿದ್ದೇನೆ ಆ ಬಗ್ಗೆ ಯಾರ ಸಲಹೆಯೂ ತೆಗೆದುಕೊಳ್ಳದೆ ನನ್ನದೇ ಸ್ವಂತ ಅನುಭವಗಳುಳ್ಳ ಒಂದು ಪುಸ್ತಕವನ್ನು ಬರೆದಿದ್ದೇನೆ, ಜೇನು ಕೃಷಿ ಮಾಹಿತಿ ಅಂತೇಳಿ. ಅದರಲ್ಲಿ 52 ವಿಭಾಗದಲ್ಲಿ ಬರೆದಿದ್ದೇನೆ. ಜೇನು ಕುಟುಂಬಗಳಂದರೆ ಏನು, ಜೇನು ಹಿಡಿಯುವುದು ಹೇಗೆ, ಜೇನಿನ ಸಕ್ಕರೆ ಪಾಕ ಕೊಡುವುದು ಹೇಗೆ, ಯಾವ ಕಾಲದಲ್ಲಿ ಯಾವ ಸೀಸನ್ ಎಲ್ಲವನ್ನು, ಯಾವ ಕಾಲದಲ್ಲಿ ಯಾವ ಮರದ ಹೂ ಬಿಡ್ತದೆ ಎಲ್ಲವನ್ನು ಬರೆದಿದ್ದೇನೆ. ಆ ಒಂದು ಪುಸ್ತಕ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡದೆ ಸುಲಭವಾಗಿ ಜೇನು ಕೃಷಿ ಮಾಡುವಷ್ಟು ಸರಳ ವಿಧಾನದಲ್ಲಿ ಆ ಪುಸ್ತಕವನ್ನು ಬರೆದಿದ್ದೇನೆ. ಆ ಪುಸ್ತಕವೂ ಬೇಕಾದವರಿಗೆ ಸಿಗುವ ಹಾಗೆ ಮಾಡ್ಬೋದು. ಅಲ್ಲದೆ ನನ್ನ ಮೊಬೈಲ್ ನಂಬರ್ಗೆ ಯಾರಾದರೂ ಫೋನ್ ಮಾಡಿದರೆ ಪುಸ್ತಕದ ಬಗ್ಗೆಯೂ ಜೇನಿನ ಬಗ್ಗೆಯೂ ಬೇಕಾದ ಮಾಹಿತಿಯನ್ನು ನಾನು ಆತ್ಮಸಂತೋಷದಿಂದ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಮೊಬೈಲ್ ನಂಬರ 9480346323, 9480346323. ಬೆಳಿಗ್ಗೆ 6ರಿಂದ 9ರವರೆಗೆ ನಾನು ಯಾರದೇ ಫೋನ್ ಬಂದರೂ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ನನ್ನ ನಿತ್ಯಾನ್ನಿಕಗಳನ್ನು ಎಲ್ಲವನ್ನು ನಾನು ಅದರ ಮೊದಲು ಎಲ್ಲಿದ್ದರೂ ನಾನು ಪೂರೈಸಿಕೊಳ್ತೇನೆ. ಯಾಕಂದರೆ ಜೇನು ಕೃಷಿಯ ಬಗ್ಗೆ ಆನಂತರ ನನಗೆ ರಾತ್ರಿ 10 ಗಂಟೆವರೆಗೆ ಫೋನ್ ಬಂದರೂ ಎಲ್ರಿಗೂ ಮಾಹಿತಿ ಕೊಡಲಿಕ್ಕೆ ಆಗಬೇಕು ಎಂಬ ಉದ್ದೇಶದಿಂದ ಆ 3 ಗಂಟೆ ನಾನು ಯಾರಿಗೂ ಉತ್ತರಿಸುವುದಿಲ್ಲ. ಬಾಕಿ ಉಳಿದ ಎಲ್ಲ ಟೈಮ್ ರಾತ್ರಿ ಮಲಗುವಲ್ಲಿವರೆಗೆ ಯಾರ್ದು ಫೋನ್ ಬಂದರೂ ನಾನು ಸರಿಯಾದ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಪ್ರಕೃತಿಯಿಂದ ಪ್ರಕೃತಿಗಾಗಿ ಇರುವ ಜೇನು ಸಾಕಾಣಿಕೆ ಕೃಷಿಯ ಬಗ್ಗೆ ನಮಗೆ ನೀವು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು. ಅದರೊಂದು ಒಂದಿಗೆ ಒಟ್ಟು ಒಂದು ನುಡಿ ನಂದು, ಎಲ್ಲರೂ ಜೇನು ಕೃಷಿಯನ್ನು ಮಾಡಿ ದೇಶವನ್ನು ಉದ್ಧಾರ ಮಾಡಿ.